ಕಳೆದ 3 ದಶಕಗಳಿಂದಲೂ ಮಲೆನಾಡು ಭಾಗದ ದಟ್ಟಾರಣ್ಯದಲ್ಲಿ ತಮ್ಮ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿದ್ದ ನಕ್ಸಲರು ಕಳೆದ ತಿಂಗಳಿನಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಹತ್ಯೆಯ ನಂತರ ಹಲವು ಬೆಳವಣಿಗೆಗಳ ನಡುವೆ ಇಂದು 6 ಜನ ನಕ್ಸಲರು ಶರಣಾಗತಿ ಆಗುವ ನಿರ್ಧಾರ ಮಾಡಿದ್ದು, ಲತಾ ಮುಂಡಗಾರು ಚಿಕ್ಕಮಗಳೂರು, ಸುಂದರಿ ದಕ್ಷಿಣ ಕನ್ನಡ, ವನಜಾಕ್ಷಿ ಬಾಳೆಹೊಳೆ ಚಿಕ್ಕಮಗಳೂರು, ಮರೆಪ್ಪ ಆರುಟಿ ರಾಯಚೂರು, ಕೆ ವಸಂತ ವೆಲ್ಲೂರ್ ತಮಿಳುನಾಡು, ಜಿಶಾ ವಯನಾಡು ಕೇರಳ ಈ 6 ಜನ ನಕ್ಸಲರು ಮುಖ್ಯವಾಹಿನಿಗೆ ಬರಲು ತೀರ್ಮಾನ ಮಾಡಿದ್ದು, ಈ ಹಿನ್ನೆಲೆ ಚಿಕ್ಕಮಗಳೂರು ಜಿಲ್ಲಾಡಳಿತದಿಂದ ಶರಣಾಗತಿ ಪ್ರಕ್ರಿಯೆ ನಡೆದಿದ್ದು, ನಕ್ಸಲ್ ಕುಟುಂಬದವರು ತಮ್ಮ ಕುಟುಂಬದ ಸದಸ್ಯರನ್ನ ಬರಮಾಡಿಕೊಳ್ಳಲು ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದಲ್ಲಿ ಕಾಯ್ತಾ ಇದ್ದು, ಹಲವು ವರ್ಷಗಳ ನಂತರ ಅವರನ್ನ ನೋಡಲು ಕಾತುರಾಗಿದ್ದಾರೆ. ಅವರ ಈ ನಿರ್ಧಾರದಿಂದ ತುಂಬಾ ಸಂತಸವಾಗಿದೆ ಎಂದರು.
ಒಂದು ಶರಣ ಆಗುವ ಉದ್ದೇಶ ಎಲ್ಲ ಹೇಳಿದರು, ಹಾಗಾದ್ರಿಂದ ನಾವು ಇಲ್ಲಿ ಬಂದ್ವಿ.
ಹೇಗೆ ಸರ್, ಅಂದರೆ ಎಷ್ಟು ದಿನ ಆಯಿತು ಅವರನ್ನು ನೋಡಿ ನೀವು?
ನಾವೊಂದು 10-18 ವರ್ಷ ಆಯ್ತು ನೋಡಿ.
ಹೇಗಿದ್ರು ಅವಾಗ ಆರಂಭದಲ್ಲಿ?
ಅವಾಗ ಚೆನ್ನಾಗೇ ಇದ್ಲು.
ಯಾಕೆ ಹೋಗಿದ್ದು ಆ ಥರ?
ಹೋಗಿದ್ದು ಉದ್ದೇಶ ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಶಸ್ತ್ರ ಹೋರಾಟನ ಗೊತ್ತಿಲ್ಲ. ನಾವು ವಿದ್ಯಾಭ್ಯಾಸ ಕಲ್ತಾರಲ್ಲ, ನೀವು ಯಾಕೆ ಹೋಗಿದ್ದೆ ಅಂತ ಕೇಳಿದ್ರೆ ನಮ್ಗೇನು ಫಸ್ಟ್ ಹೋಗಿದ್ದೆ ಹೇಳಲೂ ಇಲ್ಲ. ಅವ್ರು ಹೋಗಿದ್ದಾರೆ, ಹೋದ್ಮೇಲೆ ನಮಗೆ ಗೊತ್ತಿಲ್ಲ, ವಿಚಾರಿಸಿದ ಮೇಲೆ ಆ ಥರ ಆಯ್ತು.
ಈಗ ಸರ್ಕಾರ ಯಾವ ರೀತಿ ಅವ್ರಿಗೆ ಇದು ಮಾಡಬೇಕು ಅಂತ?
ಸರ್ಕಾರ ಈಗ ಇಲ್ಲಿವರೆಗೆ ಅವಳು ಹೋರಾಟ ಮಾಡೋದಕ್ಕೆ ಅವಳು ಈಗ ಮುಖ್ಯವಾಣಿಗೆ ಬಂದಾಗ ನಮಗೆ ತುಂಬ ಸಂತೋಷ. ನನ್ನ ಮನೆಗೆ ಅವಳು ಬರ್ಬೇಕು, ಅವಳು ಮಖ ನೋಡ್ಬೇಕು, ಅವಳು ಕಿರಿ ತಂಗಿ. ಸರ್ಕಾರ ದೊಡ್ಡ ಮನಸ್ಸು ಮಾಡ್ಬೇಕಾಗ ಅಥವಾ ಕೇಸ್ ಕೂಡಲೇ ವಾಪಸ್ ತೆಗೆದು ಅವಳು ಕೇಳಿದ ಕೆಲಸ ಕೊಡಿಸಿ ನಮ್ಮ ಮನೆ ಕಳ್ಸಿದ್ರೆ ನಾವು ಅವಳ ಕಷ್ಟ ಸುಖಗಳನ್ನು ನಾವು ನೋಡ್ಕೊತೀವಿ. ಆ ರೀತಿ ಮಾಡಿದಾಗ ನಾವು ಏನು ಮಾಡೋಕ್ಕಲ್ಲ, ಮಾಡಬೇಕು, ಮಾಡ್ತಾರೆ ಅನ್ನೋ ಆಸೆಗೋಸ್ಕರ ನಾವು ಹೇಳ್ತಾ ಇದ್ದೀವಿ. ಈ ಥರ ಮಾಡ್ತಾರೆ ಅಂತ ನಾವು ಇನ್ನು ಹೆಂಗೆ ಹೇಳೋದು, ಹಿಂದೆ ಮಾಡಲಿಲ್ಲ. ಹೌದು.
ಮುಖ್ಯವಾಹಿನಿಗೆ ಬರ್ತಿದ್ದಾಳೆ ಅಂದ್ರೆ, ನಿನ್ನೆ ನಾವು ಕಳೆದ ಒಂದು ವಾರದಿಂದ ನಾವು ಕೆಲವು ಮೀಡಿಯಾದಲ್ಲಿ, ಮೊಬೈಲ್ನಲ್ಲಿ, ಪೇಪರ್ನಲ್ಲಿ ತಿಳ್ಕೊತಿದ್ವಿ. ಆದ್ರೆ ಒಂದು ಭರವಸೆ ಅಷ್ಟಾಗಿ ನಮಗೆ ಗ್ಯಾರಂಟಿ ಅಂತ ಅನ್ಸಿರ್ಲಿಲ್ಲ. ಆದ್ರೆ ನಿನ್ನೆ ಸಂಜೆನ ನ್ಯೂಸ್, ಲೈವ್ ನ್ಯೂಸ್ ಅಲ್ಲಿ ನೋಡಿದಾಗ ಇದು ಗ್ಯಾರಂಟಿ ಆಗಿ ಹೌದಂದಾಗ ನಮಗೆ ಖುಷಿ ಆಯ್ತು. ನಮ್ಮ ಅಕ್ಕ ಹೊರಗೆ ಬರ್ತಿದ್ದಾಳೆ, ಇಷ್ಟು ವರ್ಷದಿಂದ ಸುಮಾರು 20-21 ವರ್ಷಗಳಿಂದ ನಮ್ಮನ್ನೆಲ್ಲ ಬಿಟ್ಟು ದೂರ ಇದ್ಲು, ಸಂಪರ್ಕದಲ್ಲಿ ಇರ್ಲಿಲ್ಲ. ಹಾಗಾಗಿ ನಮಗೆ ತುಂಬಾ ಖುಷಿ ಆಯ್ತು ನಾವು ಬರ್ತಿದ್ದಾಳೆ ಅಂತ.
ಸರ್, ಆರಂಭದಲ್ಲಿ ಕುಟುಂಬದಿಂದ ಅವರು ವಿಘಟನೆ ಹೊಂದಿದ್ದಕ್ಕೆ ಏನು ಕಾರಣ ಇರ್ಬೋದು?
ಕಾರಣ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಮೂಲಭೂತ ಸಮಸ್ಯೆಗಳಿವೆ ಅಲ್ಲಿನ ಪ್ರದೇಶಗಳಲ್ಲಿ.
ದಾರಿ ಹಿಡಿಯೋದು.
ಮುಂಡಗಾರ್ ಅಂತಲ್ಲ, ಅಲ್ಲಿ ಹತ್ತಾರು ಹಳ್ಳಿಗಳಿವೆ. ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಲ್ಲಿ ಸಾಕಷ್ಟು ಸಮಸ್ಯೆಗಳು. ಅಂದ್ರೆ ಅಲ್ಲಿ ಯಾವುದೇ ಸರ್ಕಾರದ ಬೆನಿಫಿಟ್ ಕೊನೆ ಹಂತದವರೆಗೆ ತಲುಪ್ತಿರ್ಲಿಲ್ಲ. ಮತದಾನ ಸಂದರ್ಭದಲ್ಲಿ ಮಾತ್ರ ಅಲ್ಲಿನ ರಾಜಕೀಯ ವ್ಯಕ್ತಿಗಳು ಬರ್ತಿದ್ರು ವಿನಃ ಮತ್ತೆ ಯಾವುದೇ ಒಂದು ಅಲ್ಲಿನ ರಸ್ತೆಗಳಾಗಲಿ, ಅಲ್ಲಿರ್ತಕ್ಕಂತಹ ನೀಡ್ತಕ್ಕಂತಹ ಹಕ್ಕುಪತ್ರಗಳಾಗಲಿ, ಕಾಲು ಸಂಘಗಳಾಗಲಿ, ಅಥವಾ ಅಲ್ಲಿರ್ತಕ್ಕಂತಹ ಶಾಲೆಗಳ ಅಂಗನವಾಡಿ, ಇದು ಯಾವುದೇ ಒಂದು ಕೆಲಸಗಳನ್ನ ಅಲ್ಲಿ ಮಾಡಿ ಕೊಡ್ತಿರ್ಲಿಲ್ಲ. ಅಲ್ಲಿರ್ತಕ್ಕಂತಹ ಮುಗ್ಧ ಜನರೇ ಅಲ್ಲಿ ಅವರು ಸ್ವಂತ ಕಷ್ಟಪಟ್ಟ ಆ ಮಟ್ಟಿನಲ್ಲೇ ಅವರ ರಸ್ತೆಗಳ ನಿರ್ಮಾಣವನ್ನ ಮಾಡ್ಕೊಂಡ್ರು.
என்கிட்ட இருக்கிறான் அப்படின்னு சொல்லிட்டு சொன்னாங்க.
எவ்வளோ நாள் ஆச்சு வசந்த பார்த்து?
2010ல் போனவன்.
என்னத்துக்கு போகிறாங்கோ? என்ன வீட்டில் இருந்தாங்களா அப்போ ஸ்டார்டிங்கில்?
தெரியாது.
என்ன படிச்சுக்கிறாங்களோ வசந்த்?
Mechanical engineer.
Engineer. எங்கே படிச்சதெல்லாம்?
ராணிப்பேட்டை ஐடிஐயில்.
ITI mechanic engineer.
ம், ஆமாங்க தான்.
அங்கத்தான். அந்த மேரேஜ் ஆயிடுச்சு, கல்யாணம் ஆயிடுச்சா?
இல்லை, கல்யாணம் ஆகலை.
இல்லை. அப்போ எவ்வளோ ஏஜ் அவங்களுக்கு வசந்தா?
அப்போது டிகிரி முடிச்சா என்ன வயசு இருக்கும்? அதே தான்.
20, 21.
ஃபைல் ஆகாத படிச்சிருக்கிறான்.
ஃபெயில் ஆகல எங்கேயும்? ஃபெயில் ஆகல.
இல்லை இல்லை இல்லை, எங்கேயும் ஃபெயில் ஆகல.
10th எவ்வளோ ஜன பசங்க உங்களுக்கு?
ஆ?
எவ்வளோ பசங்க உங்களுக்கு?
எவ்வளோ?
பசங்க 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 உங்களுக்கு என்ன எவ்வளோ?
ஒரு பொண்ணு பையன்தான். அவன் தான் பையன், பொண்ணு ஒன்று இருக்கு, கல்யாணம் பண்ணி கொடுத்துட்டோம்.
கல்யாணம் ஆச்சா?
ஆயிடுச்சு.
வசந்தாக்கு அவளை கல்யாணம் ஆகல.
ஆகலை.
இப்போ கூப்பிட்டு போறீங்களா? பார்க்கறதுக்கு பர்மிஷன் கொடுக்குறாங்க கர்நாடகா கவர்மெண்ட்?
பார்த்துட்டு அனுப்பிச்சா கூட்டின்னு போகிறோம்.
ஓகே. கவர்மெண்ட், கர்நாடகா கவர்மெண்ட்டுக்கு என்ன சொல்றீங்க?
என்ன சொல்கிறோம்? நன்றி சொல்கிறோம். நல்லபடியாக அவனை திருத்தி கொண்டு போகிறதுக்கு அவங்க முயற்சி எடுத்து செய்கிறதுக்கு ரொம்ப நன்றி சொல்கிறோம்.
இது மாதிரி உங்க புள்ள இருக்கிறாங்க இப்போ, அதனால நீங்க வந்து சந்தோஷமா வந்து பேசுங்கோ, பேசிக்கிட்டுன்னு போங்க, நாங்கெல்லாம் இப்போ ஒத்துழைக்கிறோம் அப்படின்னு தான் சொல்லிட்டோம்.
கடிச்சிட்டாங்க.
எங்களுக்கெல்லாம் ரொம்ப நன்றி.
ஆகட்டும்மா, நல்லா இருக்கு.
அமுச்சு வச்சோம்.
கேஸுகளெல்லாம்
அதெல்லாம் நீங்க தான் பார்த்து செய்யணும், எங்களுக்கு எதுவும் தெரியாது.
இந்த அறிமுகம் நக்சல் போராட்டத்துல அறிமுகமா எப்படி ஆச்சு? அப்படி
அதுதான் எங்களுக்கு தெரியலையே, எங்களுக்கு எதுவுமே தெரியாது.
எப்பனா ஒரு போன் பண்ணி கின் பண்ணி பேசுறது அந்த மாதிரி என்ன இருந்துச்சு
ஓஹோ, அது எதுவுமே எங்களுக்கு தெரியவே தெரியாது.
இல்லையா?
ஆ.
இதே 15 வருஷம் பிற்பாடு இதே முதல் வாட்டி அவங்கள பார்க்க வர்றீங்க நீங்க மாதிரியா?
ஆமா, ஆமா, பேசுனது இப்பதான் அவங்க போட்டோ கூட இப்பதான் அமிச்சாங்க எங்களுக்கு. இப்பதான் பார்த்தா, அதில் பார்த்தா என் புள்ள முகமே தெரியல எனக்கு.
ಶರಣಾಗತಿ ಪ್ರಕ್ರಿಯೆಯಲ್ಲಿ ದಿಢೀರ್ ಬದಲಾವಣೆ ಕಂಡಿದ್ದು, ನಕ್ಸಲರನ್ನ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶರಣಾಗತಿ ಆಗುವ ಹಿನ್ನೆಲೆ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ನಕ್ಸಲರನ್ನ ಕರೆದುಕೊಂಡು ಹೋಗಲಾಗ್ತಾ ಇದ್ದು, ಸಿಎಂ ಗೃಹ ಕಚೇರಿಯಲ್ಲಿ ಶರಣಾಗತಿ ಪ್ರಕ್ರಿಯೆ ನಡೆಯಲಿದೆ ಎಂದು ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಮುಖ್ಯಸ್ಥರು ತಿಳಿಸಿದರು.
ಈ ಮುಖ್ಯವಾಹಿನಿ ಕಾರ್ಯಕ್ರಮವನ್ನ ಚಿಕ್ಕಮಗಳೂರಿನಿಂದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ.
ಯಾವತ್ತಾಗುತ್ತೆ ಸರ್ ಇದು?
ಇವತ್ತು ಈಗಾಗಲೇ ಮಧ್ಯಾಹ್ನ 2-3 ಗಂಟೆಗೆ ಅವಧಿ ಒಳಗಡೆ ನೇರವಾಗಿ ಆ ತಂಡ ಅಲ್ಲಿಗೆ ಹೋಗುತ್ತೆ. ನಾವು ಎಲ್ಲರೂ ಕೂಡ ಇಲ್ಲಿರುವಂತಹ ಅವರ ಕುಟುಂಬಸ್ಥರಿದ್ದಾರೆ, 6 ಜನರ ಕುಟುಂಬ ವರ್ಗದವರಿದ್ದಾರೆ. ಆ ಕುಟುಂಬ ವರ್ಗದವರಿಗೆ ಈ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಅವರಿಗೆ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದಾರೆ, ನಾವು ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಬರಬೇಕು. ಮತ್ತು ಇಲ್ಲಿರುವಂಥ ಎಲ್ಲ ಸಮಾಜದ ಗಣ್ಯರು, ವಿವಿಧ ಸಂಘಟನೆಗಳ ಮುಖಂಡರು ಕೂಡ ನಾವು ಈ ಕ್ಷಣವೇ ಬೆಂಗಳೂರಿಗೆ ಆ ಮುಖ್ಯವಾಹಿನಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನಮಸ್ಕಾರ.
Isiri Today, voice of democracy.